ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ರುಚಿ ರುಚಿಯಾದ ಬಾಯಿಗಿಟ್ಟರೆ ಕರಗುವಂತಹ chakli ಮಾಡ್ತಾಯಿದ್ದೀನಿ. ಅದು ಯಾವುದು ಗೊತ್ತಾ? ಶೇಂಗಾ ಬೀಜದಿಂದ chakli ಮಾಡುವುದು. ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ನೀವಂತೂ ಬಾಯಿಗಿಟ್ಟರೆ ಎಷ್ಟು ತಿಂತೀರಾ ಅಂತಲೇ ಗೊತ್ತಾಗಲ್ಲ, ಹಂಗೆ ತಿಂತಾನೆ ಇರ್ತೀರಾ. ಇದು ಒಂದ್ಸಲಿ ಮಾಡ್ಕೊಂಡ್ರೆ ಒಂದು ತಿಂಗಳು ಬಳಕೆ ಬರುತ್ತೆ. ಏರ್ ಟೈಟ್ ಬಾಕ್ಸಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕೋ ಅವಾಗ ತಿಂತಾ ಇರ್ಬೋದು. ಈಗ ಮಳೆಗಾಲ ಅಲ್ವಾ, ಮಾಡುವುದಂತೂ ತುಂಬ ಸುಲಭ. 10 ನಿಮಿಷಕ್ಕೆಲ್ಲ ನಿಮಗೆ chakli ಆಗೇ ಹೋಗುತ್ತೆ. ಬನ್ನಿ ಹಾಗಾದರೆ ಏನೇನು ಪದಾರ್ಥಗಳು ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ.
ನಾನಿಲ್ಲಿ ಒಂದು ಬೇಸನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ನೋಡಿ, ಒಂದು ಬೌಲ್ ಅಳತೆಯಲ್ಲಿ ನಾನು ತೋರಿಸ್ತಾ ಇರೋದು. ಇದೇ ಬೌಲಲ್ಲಿ 2 ಬೌಲು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ನೀವು ಮನೆಯಲ್ಲಿ ಗಿರಣಿಗೆ ಹಾಕ್ಕೊಂಡಿರೋದಾದರೂ ಓಕೆ, ಅಂಗಡೀಲಿ ತಂದಿರೋ ಅಕ್ಕಿ ಹಿಟ್ಟಾದರೂ ಓಕೆ. ನೋಡಿ, ಅದೇ ಬೌಲಲ್ಲಿ ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ, ಅರ್ಧ ಆದಮೇಲೆ ಮೇಲೊಂದು ಸ್ಪೂನು ಕಡಲೆ ಪುಡಿ ಅಂತೀವಲ್ಲ, ಹುರ್ಗಡ್ಲೆ ಪುಡಿ, ಪುಟಾಣಿ ಪುಡಿ, ಚಟ್ನಿ ಮಾಡ್ತೀವಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನು ಅಜ್ವಾನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಇಂಗು ಹಾಕ್ಕೋತಾ ಇದ್ದೀನಿ. ಅಜ್ವಾನ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. 1 ಸ್ಪೂನು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳು ಹಾಕ್ಕೊಳ್ಳೋದಕ್ಕೂ ತುಂಬ ರುಚಿಯಾಗುತ್ತೆ, ಅದಕ್ಕೋಸ್ಕರ. ಅದೇ ಅಳತೆ ಬೌಲಲ್ಲಿ ಅರ್ಧ ಬೌಲು ಶೇಂಗಾ ಹುರಿದು ಸಿಪ್ಪೆ ತೆಗೆದು ಇಟ್ಟಿದ್ದೀನಿ. ಈಗ ಇದನ್ನು ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಮೊದಲಿಗೆ ಹಂಗೆ ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಬಿಡೋಣಂತೆ. ನುಣ್ಣಗೆ ಒಂದ್ಸಲಿ ಮಾಡ್ಕೊಂಬಿಟ್ರೆ ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಇದೇ ನೋಡಿರಿ ಇಂಪಾರ್ಟೆಂಟು ಚಕ್ಲಿಗೆ, ತುಂಬ ಟೇಸ್ಟ್ ಆಗುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದಕ್ಕೆ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ನೋಡಿದ್ರಾ ಎಷ್ಟು ನುಣ್ಣಗೆ ಎಷ್ಟು ಶೈನಿಂಗ್ ಬಂದಿದೆ, ನುಣ್ಣಗೆ ಪೇಸ್ಟ್ ಆಗಿದೆ, ಹೌದಾ? ಇದೇ ಥರನೇ ನೀವು ಮಾಡ್ಕೋಬೇಕು. ಆಮೇಲೆ ನಾನು ನೀರು ಎಷ್ಟು ಹಿಡಿಸ್ತು ಅಂತ ಎಲ್ಲ ಹೇಳ್ತೀನಿ. ಈಗ ಇದನ್ನು ಅಕ್ಕಿ ಹಿಟ್ಟೆಲ್ಲ ಹಾಕಿಟ್ಟಿದ್ದೀವಲ್ವ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಅಷ್ಟು ಹಾಕ್ಕೊಂಬಿಡೋಣಂತೆ. ಈಗ ಚೆನ್ನಾಗಿ ಕಾದಿರೋ ಎಣ್ಣೆ, ಸಣ್ಣ ಸೌಟು ಮೊಸರು ಹಾಕ್ಕೊತೀವಲ್ವ, ಆ ಸೌಟಲ್ಲಿ 2 ಸೌಟು ಹಾಕ್ಕೋತಾ ಇದ್ದೀನಿ. ಕುದಿಯೋ ಎಣ್ಣೆ ಹಾಕ್ಕೋಬೇಕು. ತುಂಬ ಬಿಸಿ ಇರುತ್ತಲ್ವ, ಒಂದು ಸ್ಪೂನ್ ಸಹಾಯದಿಂದ ಒಂದ್ಸಲ ಎಲ್ಲ ಚೆನ್ನಾಗಿ ಕಲಿಸ್ಕೊಂಬಿಡಿ. ಈಗ ತಣ್ಣಗಾಗಿರುತ್ತಲ್ವ, ಈಗ ಕೈಯಲ್ಲಿ ಕಲಿಸ್ಕೊಬೋದು. ಒಂದ್ಸಲ ಚೆನ್ನಾಗಿ ಕೈಯಲ್ಲಿ ಕೂಡ ಥರ ಕಲಿಸ್ಕೊಳ್ಳಿ. ಉಪ್ಪು, ಖಾರ, ಎಳ್ಳು ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಚೆನ್ನಾಗಿ ಕೂಡಿ ಆದಮೇಲೆ ಈ ಕಲರ್ ಬರಬೇಕು. ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಕಲಿಸ್ಕೊಬೋದು. ಅಲ್ಲಿ ತನಕ ಕಲಿಸ್ಕೋಬಾರ್ದು ನೀವು. ನೀರು ಹಾಕ್ಕೊಂಡು ಹಿಟ್ಟು ಈ ಥರ ಉಂಡೆ ಬರಬೇಕು. ಸೇಮ್ ಮೆಜರ್ಮೆಂಟ್ ಬೌಲಲ್ಲಿ ತಣ್ಣೀರು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋತಾ ಹಾಕ್ಕೊತ ಕಲಿಸ್ಕೊತ ಹೋಗೋಣಂತೆ. ಮೊದಲಿಗೆ ನೀರು ಹಾಕ್ಕೋಬಾರ್ದು. chakli ಹಿಟ್ಟು ಸರಿ ಹದದಲ್ಲೇ ಬರಬೇಕು. ಗಟ್ಟಿನೂ ಆಗಬಾರ್ದು ಮತ್ತು ಮೆತ್ತಗೂ ಆಗಬಾರ್ದು. ಗಟ್ಟಿ ಮಾಡಿದ್ರೆ ಒತ್ತಕ್ಕೆ ಕಷ್ಟ ಆಗುತ್ತೆ ಮತ್ತು ಗರಿಗರಿಯಾಗಲ್ಲ.
ಹಿಟ್ಟು ಮೆತ್ತಗೆ ಮಾಡಿಕೊಂಡ್ರೆ ಆ chakli ಶೇಪ್ ಬರಲ್ಲ, ಮುಳ್ಳೆಲ್ಲ ಬರೋದಿಲ್ಲ. ಅದಕ್ಕೋಸ್ಕರ ಹಿಟ್ಟು ಸರಿ ಹದದಲ್ಲಿ ನೀವು ಕಲಿಸ್ಕೋಬೇಕಾಗತ್ತೆ. ಎಷ್ಟು ಒಳ್ಳೆ ಕಲರ್ ಬಂದಿದೆ, ಶೈನಿಂಗ್ ಬಂದಿದೆ ನೋಡ್ತಾ ಇದ್ದೀರಲ್ವ. ಕೈಗೆ ಅಂಟ್ಕೋಬಾರ್ದು ಹಿಟ್ಟು, ಆ ಥರ ಕಲಿಸ್ಕೋಬೇಕು ನೀವು. ಹದ ನೋಡಿ ಹಿಂಗಿರಬೇಕು. ನಾನು ಬೆರಳಲ್ಲಿ ಮುಟ್ಟಿ ತೋರಿಸ್ತಾ ಇದ್ದೀನಿ ಮತ್ತು ಕೈಯಲ್ಲಿ ಉಂಡೆ ಕಟ್ಟಿ ತೋರಿಸ್ತಾ ಇದ್ದೀನಿ. ನೋಡ್ಕೊಂಡ್ರಲ್ವ, ಇದೇ ಹದ ಪರ್ಫೆಕ್ಟಾಗಿದೆ. ಈಗ ನಾನು ಹಾಕಿರೋ ಮೆಜರ್ಮೆಂಟು ಬೌಲಲ್ಲಿ 2 ಬೌಲು ನೀರು ಖರ್ಚಾಗಿದೆ. ಇದರಲ್ಲಿ ಶೇಂಗಾ ರುಬ್ಬಕ್ಕೂ ಹಾಕ್ಕೊಂಡಿದ್ದೀನಿ ಮತ್ತು chakli ಹಿಟ್ಟು ಕಲಸೋಕ್ಕೂ ಹಾಕ್ಕೊಂಡಿದ್ದೀನಿ. ಇದರಲ್ಲಿ 2 ಭಾಗ ಮಾಡ್ಕೊತೀನಿ ನಾನು. ಒಂದು ಭಾಗನ ಎತ್ತಿಟ್ಕೊಂಡ್ಬಿಟ್ಟು ಇನ್ನೊಂದು ಭಾಗನ ಈಗ chakli ಒಳ್ಳಿಗೆ ಹಾಕ್ಕೊತೀನಿ. ಒಂದು ಭಾಗ ಇರುತ್ತಲ್ವ, ಅದನ್ನು ಮುಚ್ಚಿಟ್ಬಿಡಿ, ಗಾಳಿಗೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದನ್ನೀಗ ಸಿಲಿಂಡರ್ ಶೇಪಲ್ಲಿ ಮಾಡ್ಕೊಂಬಿಡೋಣಂತೆ. ಕೈಗೆ ಹತ್ತುತ್ತಿಲ್ಲ ನೋಡಿದ್ರಲ್ವ, ಕೈಗೆ ಹತ್ತಲೇಬಾರ್ದು chakli ಹಿಟ್ಟು, ತುಂಬ ಚೆನ್ನಾಗಾಗುತ್ತೆ. ಹಂಗಿದ್ರೆ ಮಾತ್ರ ಪರ್ಫೆಕ್ಟಾಗಿದೆ ಅಂತ ಅರ್ಥ. ಈ ಶೇಪಲ್ಲಿ ಮಾಡ್ಕೊಂಬಿಟ್ಟು ಈಗ chakli ಒಳ್ಳಿಗೆ ಹಾಕ್ಕೊಂಬಿಡೋಣಂತೆ. ಚಕ್ಲಿದು ಸ್ಟಾರ್ ಪ್ಲೇಟ್ ತೊಗೊಂಡಿದ್ದೀನಿ. ಇದನ್ನ ಈಗ ಒಳಗೆ ಹಾಕ್ಕೊಂಬಿಟ್ಟು ಒಂದ್ಸಲ ಎಲ್ಲ ಲೈಟಾಗಿ ಎಣ್ಣೆ ಹಚ್ಕೊಂಬಿಡೋಣಂತೆ. ಒಂದ್ಸಲ ಹಚ್ಕೊಂಡ್ರೆ ಸಾಕು, ಪದೇ ಪದೇ ಹಚ್ಕೊಳ್ಳೋದೇನು ಬೇಡ. ಇದನ್ನು ಮುಚ್ಚಿಬಿಡೋಣ. ಈಗ ಗ್ಯಾಸ್ ಮೇಲೆ ಬಾಣಲಿ ಇಟ್ಟು ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ವಾ, ಮುಳ್ಳು ಎಲ್ಲ ಎಷ್ಟು ಚೆನ್ನಾಗಿ ನಿಮಗೆ ಕಾಣಿಸ್ತಿದೆ ಅಲ್ವಾ. ಈಗ ಕರಿಯೋದು ತೋರಿಸ್ತೀನಿ ಬನ್ನಿ. ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ. ಈಗ ಹಾಕಿದಾಗ ಹಿಂಗೆ ಮೇಲೆ ಬಂದುಬಿಡಬೇಕು, ಆವಾಗ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ಈಗ ಹಾಕ್ಕೊತ ಹೋಗ್ತೀನಿ. ಹಾಕ್ಕೋಬೇಕಾದ್ರೆ ನೀವು ಫ್ಲೇಮನ್ನ ಸಿಮ್ಮಿಗೆ ಇಟ್ಕೋಬೇಕು. ಹಾಕಾದ್ಮೇಲೆ ಹೈಗೆ ಇಟ್ಕೊಳ್ಳಿ, ಅಲ್ಲಿ ತನಕ ಇಟ್ಕೋಬೇಡಿ. ಯಾಕೆ ಅಂದರೆ ಮೇಲೆ ಉಕ್ಕಿ ಬಂದುಬಿಡುತ್ತೆ ತುಂಬ, ಅದಕ್ಕೋಸ್ಕರ ಶಾಖ ಜಾಸ್ತಿ ಆಗುತ್ತೆ. ಹಿಂಗೆ ಬಬಲ್ಸ್ ಬರ್ತಿರುತ್ತೆ, ತುಂಬ ಬರ್ತಾಯಿರುತ್ತೆ. ಈ ಟೈಮಲ್ಲಿ ನೀವು ಮುಟ್ಟಕ್ಕೆ ಹೋಗಬಾರ್ದು. ನೊರೆ ಎಲ್ಲ ಕಮ್ಮಿ ಆದಮೇಲೆ ತಿರುಗಿಸಿ ತಗೋಬೇಕು ನಿಧಾನಕ್ಕೆ. ನೋಡಿ ಈಗ ಒಂದು 50-60% ನೊರೆ ಕಮ್ಮಿ ಆಗಿದೆ, ಕಲರು ಚೇಂಜ್ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿದ್ರಾ? ವಾವ್, ಸೂಪರಾಗಿ ಕಾಣಿಸ್ತಾ ಇದೆ. ಅದು ಶೇಂಗಾ chakli ಅಲ್ವಾ, ಒಳ್ಳೆ ಪರಿಮಳ ಬರ್ತಾಯಿದೆ. ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಬಾಯಿಗಿಟ್ಟರೆ ಹಂಗೆ ಕರಗೇ ಬಿಡುತ್ತೆ. ಈಗ ಇದನ್ನು ನಿಧಾನಕ್ಕೆ ತಿರುಗ್ಸಾಕ್ಕೊಳ್ಳಿ. 2 ಜಾಲಿ ಸೌಟು ಸಹಾಯದಿಂದ ನಾನು ತಿರುಗ್ಸಾಕ್ಕೊಂಡಿದ್ದೀನಿ. ನಿಧಾನಕ್ಕೆ, ಎಣ್ಣೆ ಬಿಸಿ ಇರುತ್ತೆ, ತುಂಬ ಕೇರ್ಫುಲ್ಲಾಗಿ ಮಾಡಬೇಕು ನೀವು ಗ್ಯಾಸ್ ಮುಂದೆ. ಈಗಾಗಿದೆ. ಈ ಕಲರ್ ಬಂದಾಗ ತಕ್ಕೊಂಬಿಡೋಣಂತೆ. ಒಂದು ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದನ್ನೆಲ್ಲ ಈಗ ಉಳಿದಿದ್ದನ್ನು ನಾನು ಮಾಡ್ಕೊಂಬಿಟ್ಟಿದ್ದೀನಿ. ಎಲ್ಲ ಒಂದು ಪ್ಲೇಟಿಗೆ ಇಡ್ತಾಯಿದ್ದೀನಿ. ಇದು ಒಂದು ತಿಂಗಳಾದರೂ ಏನಾಗಲ್ಲ. ಏರ್ ಟೈಟ್ ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ನೀವು ಒಂದು ತಿಂಗಳು ಆರಾಮಾಗಿ ಇಟ್ಕೊಂಡು ತಿನ್ಬೋದು, ವಾಸನೆನೂ ಆಗಲ್ಲ. ಮನೇಲಿ ಮಾಡಿರೋದಲ್ವ, ಚೆನ್ನಾಗೇ ಇರುತ್ತೆ. ಈಗ ಇದನ್ನೆಲ್ಲ ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಗರಿ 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 ಇದೆ ಅಂತ. ಸೂಪರಾಗಿರುತ್ತೆ, ಅಷ್ಟೇ ರುಚಿ ಇರುತ್ತೆ. ನೀವು ಒಂದ್ಸಲಿ ಮಾಡ್ಕೊಂಡು ನೋಡಿ. ಹೆಂಗೂ ಈಗ ಮಳೆಗಾಲ ಅಲ್ವಾ, ಮಕ್ಕಳು ದೊಡ್ಡವರು ಎಲ್ಲ ಮನೇಲಿರ್ತೀರ, ಮತ್ತು ಸಾಯಂಕಾಲ ಆಫೀಸಿಂದ ಬರ್ತಾರೆ, ಸ್ಕೂಲಿಂದ ಬರ್ತಾರೆ ಮಕ್ಕಳು. ಆವಾಗ ಕಾಫಿ ಟೀ ಜೊತೆಗೆ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ರುಚಿನೂ ಇರುತ್ತೆ ಶೇಂಗಾ ಹಾಕಿರೋದ್ರಿಂದ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದು ಮರೀಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.